ಓಂ ಸದ್ಗುರು ಶ್ರೀ ಶುದ್ಧ ಬ್ರಹ್ಮಣೇ ನಮಃ. ಸಮಸ್ತ ಶುದ್ಧ ಬ್ರಹ್ಮ ಸ್ವರೂಪರಲ್ಲಿ ಅನಂತ ಅನಂತ ಪ್ರಣಾಮಗಳು. ಜಗದ್ಗುರು ಶ್ರೀ ಪಂಚಾಚಾರ್ಯ ಪ್ರಸೀದಂತು. ಶ್ರೀ ಚಂದ್ರಶೇಖರ ಗ್ರಂಥಮಾಲೆ ಕುಸುಮ 15, ಪೂರ್ವಾಚಾರ್ಯ ಧರ್ಮದರ್ಶನ ಭಾಗ 1, ಸ್ವಯಂ ಜ್ಯೋತಿ ವಿಶ್ವಗುರು ಶ್ರೀ ರೇಣುಕಾಚಾರ್ಯರು. ಈ ಗುರುಗಳನ್ನು ಕುರಿತ ಸಂಶೋಧನಾತ್ಮಕ ಗ್ರಂಥ, ಗ್ರಂಥಕರ್ತರು ಸಾಹಿತ್ಯ ವಿಶಾರದ, ಧರ್ಮ ಸಾಹಿತ್ಯ ಭೂಷಣ, ಧರ್ಮ ಸಾಹಿತ್ಯ ಸುಧಾಕರ, ವೇದಮೂರ್ತಿ ಎಂ ಚಂದ್ರಶೇಖರ ಆರಾಧ್ಯ, ಬೆಂಗಳೂರು ಇವರು. ಈ ಗ್ರಂಥದ ಕೊನೆಯ ಭಾಗದಲ್ಲಿ ಅಗಸ್ತ್ಯ ಮಹರ್ಷಿಗಳ ಒಂದು ರೇಣುಕೇಂದ್ರಾಷ್ಟಕ ಅಂತಿದೆ. ಶ್ರೀಕರೋತ್ತಮ ಕೊಲ್ಲಿಪಾಕಿ ಸುಸೋಮನಾಥ ಸಮುದ್ಭವ ಲೋಕ ಸಂಚಯ ಪಾಲನೈ ಕವಿ ನಿದ್ರ ಮಾನಸ ಪಂಡಿತ ನಾಕಿರುಂದ ಸಮರ್ಚಿತಾಮಲ ಚಾರುಪಾದ ಸರೋರುಹ ಹಾಸ್ತೋಕದೀಪ್ತಿ ಸಮಗ್ರ ವಿಗ್ರಹ ರೇಣುಕೇಂದ್ರ ನಮೋಸ್ತುತೆ. ರೇಣುಕೇಂದ್ರ ಅಂದ್ರೆ ರೇಣುಕ, ಇಂದ್ರ ಅಂದ್ರೆ ಒಡೆಯ. ಕಾಂಚನೋಜ್ವಲ ಕಾಂತಿ ಸಂಚಯ ಚಂಚದಂಗ ವಿಭಾಸುರ ಪ್ರಾಂಚದೀಪ್ಸಿ ತಚಂಚು ಪಂಚು ಸುವರ್ಣವಜ್ರ ಸನಾಂಚಲ ಪಂಚಬಾಣ ಮದೇಭ ಪಂಚಮುಖ ಪ್ರಭಾವ ಸಮುಚಿತ ಪಾಂಚಜನ್ಯ ಧರಾದಿ ವಂದಿತ ರೇಣುಕೇಂದ್ರ ನಮೋಸ್ತುತೆ. ಮಂಗಲಾಕರ ಲಿಂಗ ಸಂಗ ತಮಂಜುಲಾಂಗ ಮನೋಹರ ತುಂಗದೇವ ತರಂಗಿಣಿ ಜರಂಗ ದುಕ್ತಿ ಮುಖಾಂಬುಜ ಸಾಲಿಂಗ ಸಾಂಗಲಿಂಗ ಸಮರ್ಚನೋದ್ಯದಭಂಗ ಸದ್ಗುಣ ಸಂಗತ ಜಂಗಮಾಳಿ ಮನೋಬ್ಜ ಭಾಸ್ಕರ ರೇಣುಕೇಂದ್ರ ನಮೋಸ್ತುತೆ. ಸಿದ್ಧವೃಂದಪರಾಗ್ಯರ್ಭೋ ಬೋಧ ಷಡದ್ವಸಿದ್ಧಿ ವಿಚಾರಣ ನದ್ಧವೇದ ವಚ ಸಮೃದ್ಧ ವಿಬುದ್ಧ ತಾಪಸ ಮೋಕ್ಷದ ಕ್ರುದ್ಧ ದೋಷಪಿನದ್ಧ ಬುದ್ಧ ಮತೋದ್ಧ ತಸ್ಮಯ ಸಂಹರ ಶುದ್ಧ ಭಕ್ತ ಮನೋನಿಕೇತನ ರೇಣುಕೇಂದ್ರ ನಮೋಸ್ತುತೆ. ಶಾಂತಧೂಲ ತಾಂತ ಬಾಣ ನಿತಾಂತ ಶಾಂಕರ ಯೋಗಜ ಶ್ರಾಂತ ಸೌಖ್ಯ ಸಮೇತ ಸನ್ನಿಗಮಾಂತ ವಾಕ್ಯ ವಿಶಾರದ ಭಾಂತ ಸಂಸ್ಕೃತಿ ಕಾಂತ ರಕ್ಷದ ಗಂತರಾತ್ಮನಿ ತಾರಕ ಕಾಂತ ಚೂಡ ಸಮರ್ಚನೋತ್ಸುಕ ರೇಣುಕೇಂದ್ರ ನಮೋಸ್ತುತೆ. ಗಾಢಬೋಧ ನಿರೋಧಿ ನಿರೂಢ ಚಿತ್ತ ಸಮೂಢ ಸನ್ಮಹಿ ಮಾವಲಿ ಲೀಡಗಾತ್ರ ನಿಗೂಢತತ್ವ ಸುಗಾಢ ಸನ್ಮತಿ ಸಂಯುತ ರೂಢ ಮಾರ್ಗಕೃತಾವ ಗಾಢ ಸದೂಢ ಶಂಕರ ಭಾವನ ಪ್ರೌಢವರ್ಣಿತ ನೈಜ ಕೀರ್ತನ ರೇಣುಕೇಂದ್ರ ನಮೋಸ್ತುತೆ. ಶಂಕರೈ ಕ ಶರಣೈ ಶಂಕರ ಪಂಚ ಪಂಕಜೋತ್ಕರ ಭಾಸ್ಕರ ಪಂಕ ಸಂಕಲಿತಾತ್ಮ ದೂರ ಮೃಗಾಂಗ ಶೇಖರ ಸನ್ಮತ ನಂತರಾಕರ ಕರಕ್ಷ ಶಿವಕರಾಂಗ್ರಿ ಕರಾಬ್ಜನಿ ನಿಶಂಕಶೀಲ ನಿರಮ್ಮ ಕುಶೋದ್ಯಮ ರೇಣುಕೇಂದ್ರ ನಮೋಸ್ತುತೆ. ಹಾರ ಹೀರ ಪಟೀರ ಶಾರದ ತಾರಕೇಶ್ವರ ತಾರಕಂ ದಾರಚಾರುಸ್ತುಷಾರ ಭೂಧರ ನಾರದ ಮರ ವಾರಣ ಕ್ಷೀರ ನೀರದ ಸಾರ ಸಾರದ ಸಾರಸ ಶಾರದಾಭ್ರ ಮಲಾಸುರ್ ಸ್ಮೇರ ಗೌರ ಯಶೋಭ ಯಶೋ ವಿಭಾಸುರ ರೇಣುಕೇಂದ್ರ ನಮೋಸ್ತುತೆ ಅಂತ ಅವರ ಅಗಸ್ತ್ಯ ಮಹರ್ಷಿಗಳು ಈ ಗುರುಗಳಿಂದ ತತ್ವಬೋಧೆ ಪಡೆದ ಮೇಲೆ ಆನಂದ ಆಗಿ ಅವರ ಹೃದಯದಿಂದ ರೇಣುಕರನ್ನ ಸ್ತುತಿ ಮಾಡಿದ್ದದ. ಇದು ಸಂಸ್ಕೃತ ಭಾಷೆ. ಇದಕ್ಕೊಬ್ಬರು ಯಾರು ಸಂಸ್ಕೃತ ಪಂಡಿತರು ಕರ್ಕೊಂಡು ಕುಂತು ಅರ್ಥ ಮಾಡ್ಕೊಂಡ್ರೆ ಹೇಳ್ತಾರೆ. ಇದರೊಳಗಿನ ಶಬ್ದಗಳು ಅಷ್ಟು ಸರಳ ಇಲ್ಲ. ಡಿಕ್ಷನರಿ ಇಟ್ಕೊಂಡು ಕೂತ್ರೆ ಎಲ್ಲ ಬರ್ತದ, ಅದಕ್ಕೆ ಭಾಳ ಟೈಮ್ ತಗೋತದ ನಮ್ಗೆ, ಈಗ ಅದು ಮಾಡೋಕ್ಕಾಗಲ್ಲ. ಅದೇ ರೀತಿ ವಿಭೀಷಣ ಕೃತ ಶ್ರೀ ರೇಣುಕಾರ್ಯ ಸ್ತುತಿ, ರೇಣುಕಾಚಾರ್ಯ ಸ್ತುತಿ ವಿಭೀಷಣ ಕೂಡ ಮಾಡ್ಯಾನ ಶ್ರೀಲಂಕಾದಲ್ಲಿ. ರೇಣುಕಂ ತಂ ಗಣಾಧೀಶ ಶಿವಜ್ಞಾನ ಪಾರಾಯಣ ಅವತೀರ್ಣೋ ಮಹಿಮೆ ನಾಮಿತಿ ಸಮ್ಯಕ್ ಶ್ರುತಂ ಮಾಯಾ ಮದ್ಭಾಗ್ಯ ಗೌರವಾದದ್ಯ ಸಮಯಾಸ್ವನ್ ಪುರಿಮಿಮಾಂ ಕಥಂ ಭಾಗ್ಯ ವಿಹೀನಾನಾಂ ಸುಲಭಾ ಶೂರ್ಭವಾದೃಶ ಮತ್ಸಮೋ ನಾಸ್ತಿ ಲೋಕೇಶು ಭಾಗ್ಯಾತಿಶಯವತ್ತಯ ಯಸ್ಯ ಗೇಹಂ ಸ್ವಯಂ ಪ್ರಾಪ್ತೋ ಭವಾನ್ ಸಾಕ್ಷಾತ್ ಮಹೇಶ್ವರ ಕೃತಾರ್ಥ ಮೇ ಪುರಿ ಹೇಷ ಕೃತಾರ್ಥೋ ರಾಕ್ಷಸಾನ್ವಯ ಜೀವಿತಂ ಚ ಕೃತಾರ್ಥ ಮೇ ಯಸ್ಯ ತ್ವಂ ದೃಷ್ಟಿಗೋಚರ. ಈ ರೀತಿ ರೇಣುಕಾಚಾರ್ಯರ ಬಗ್ಗೆ ವಿಭೀಷಣ ಕೂಡ ಆ ಒಂದು ತತ್ವಜ್ಞಾನ, ಶಕ್ತಿ ವಿಶಿಷ್ಟಾದ್ವೈತ ತತ್ವಜ್ಞಾನವನ್ನು ತಿಳ್ಕೊಂಡ ಮೇಲೆ ಆತನಿಗೂ ಸಂತೋಷ ಆಗಿ ವಿಭೀಷಣ ಕೂಡ ಒಂದು ಸ್ತುತಿ ಮಾಡ್ಯಾನ. ನಿಮ್ಮ ಪೈಕಿ ಸುಮಾರು 15-20 ಜನ ಪ್ರತಿನಿತ್ಯ ನಿಶ್ಚಲದಾಸರ ವಿಚಾರ ಸಾಗರ ಕೇಳ್ತೀರಿ. ಆದರೆ ಸ್ತುತಿ ನಿಮ್ಮ ಕಡೆಯಿಂದ ಏನು ಬರಲಿಲ್ಲ. ನಿಮ್ಮ ಹೃದಯದೊಳಗೆ ಆನಂದ ವ್ಯಕ್ತಪಡಿಸ್ಲಕ್ಕ ಒಂದು 4 ಸಾಲಿನ ಒಂದು ಸ್ತುತಿ ಮಾಡ್ಬೇಕನ್ನೋಂಥದ್ದು ಒಂದು ವಚನ ಬರಲಿಲ್ಲ, ಒಂದೇನು ಪ್ರಯತ್ನ ಇಲ್ಲ. ಸುಮ್ಮ ಕೇಳಿ ಸುಮ್ಮ ನಿಮ್ಮ ಪಾಡಿಗೆ ನೀವು ಅದಿರಿ. ಬರ್ಬೇಕ ಬರಬಾರ್ದ ನಿಮ್ಮ ಕಡೆಯಿಂದ ಇಂಥವೆಲ್ಲ ಸ್ತುತಿಗಳು? ಏನು ವ್ಯಕ್ತ ಮಾಡ್ಲಕತ್ತೀರಿ, ಏನು ಉತ್ಪನ್ನ ಮಾಡ್ಲಕತ್ತೀರಿ, ಏನು ತಗೊಂಡು ನೀವು ಏನು ಆಗ್ಲಕತ್ತೀರಿ, ನಿಮ್ಗೆ ಇವೆಲ್ಲ ತಗೊಂಡು ಮಾಡೋದೇನು, ನಿಮ್ಗೆ ಏನು ಉಪಯೋಗ ಮಾಡ್ಕೊಳಕತ್ತೀರಿ? ಹೊಲದಾಗ ಒಂದು ಕಾಳು ಬೀಜ ಹಾಕಿದ್ರ 1,000 ಕಾಳಿನ ತೆನಿಯಾಗಿ ಬರ್ತವೆ. ಇಲ್ಲಿ ಹೊಡೆದ ಕಲ್ಲು ಆ ಕಡೆ ಮುಂದೆ ಅದರಿಂದ ನೀವು ಏನು ಮಾಡ್ಲಿಕತ್ತೀರಿ, ಏನು ಉಪಯೋಗ ಮಾಡ್ಕೊಳಕತ್ತೀರಿ, ಇದೆಲ್ಲ ಕೇಳಿ. ಭಾಳ ಚಲೋ ಹೇಳಾರ ನಿಶ್ಚಲದಾಸರು, ಪೀತಾಂಬರ್ಜಿ ಭಾಳ ಚಲೋ ಬರ್ದಾರ. ಆಯ್ತು, ಅವರಾಗಿ ಅವ್ರು ಬರ್ದಾರ, ಅವ್ರು ಹೇಳ್ಯಾರ. ನೀವೇನು ಮಾಡಕತ್ತೀರಿ? ನಿಮ್ಮೊಳಗಿನೂ ಒಂದಿಷ್ಟು ಬೇಕಲ್ಲ, ಒಂದು ನಾಲ್ಕು ಅಕ್ಷರ ನಿಮ್ಮ ಹೃದಯದೊಳಗೆ ಏನು ಉಂಟಾಗ್ತದ ಅದನ್ನು ಒಂದು ನಾಲ್ಕು ಸಾಲು ಬರಿಬೇಕು, ನಮ್ಮದು ಒಂದು ಸೃಷ್ಟಿ ಮಾಡಬೇಕು. ಹಾಕಿದ ಜೋಳ ಆ ಕಡೆ, ಗಿರಣ್ಯಾಗ ಹಾಕಿದ ಜೋಳ ಆ ಕಡೆ ಹಿಟ್ಟೆ ಬರುವಲ್ದು. ಯಾರಿಗೆ ಇಂಟ್ರೆಸ್ಟ್ ಬರ್ತದೆ ಇಂಥ ಪಾಠ ಮಾಡ್ಲಿಕ್ಕ? ನಿಮ್ಮದು ಒಂದು ಪ್ರತಿಕ್ರಿಯೆ, ನಿಮ್ಮದು ಒಂದು. ಅವ್ರು ನೋಡ್ರಿ ಎಷ್ಟು ಚಂದ, ಎಷ್ಟು ರಾಗಬದ್ಧವಾಗಿ ತಮ್ಮ ಗುರುವಿನ ಸ್ತುತಿ ಮಾಡಿ ಋಣ ತೀರ್ಸ್ಕೊಂಡ್ಬಿಟ್ರು. ಒಂದರೆ ಒಂದು ನಾಲ್ಕು ಸಾಲು, ಇದು ನಾನು ಸ್ವಂತ ಬರ್ದೀನ್ರಿ, ಇದು ನನಗಿದು ಸಂತೋಷ ಆಗ್ಯದ, ನನಗೆ ಅನುಭವ ಆಗ್ಯದ ಅನ್ನೋಂಥದ್ದು ಏನಿಲ್ಲ. ಒಣ ಹೃದಯಗಳು, ಕಲ್ಲುಗಳಿದ್ದಂಗೆ ಇದಿರಿ. ಏನದ ನಿಮ್ಮಲ್ಲಿ? ಇಂಥ ಶ್ರೇಷ್ಠವಾದ ತತ್ವಜ್ಞಾನ ಪಡ್ಕೊಂಡ ಮೇಲೆ, ಆನಂದ ಆದ್ಮೇಲೆ ಬೇಕಾದಂಗೆ ಸಾಲಿ ಕಲ್ತೀರಿ, ತಿಳ್ಕೊಂಡವ್ರಿದ್ದೀರಿ, ದೊಡ್ಡ ದೊಡ್ಡ ಅಧಿಕಾರಿಗಳಿದ್ದೀರಿ. Zero production. ನಿಮ್ಮ ಸ್ವಂತದ್ದು ಹೇಳ್ರಿ, ಸ್ವಂತದ ಸ್ವಾನುಭಾವ, ನಿಮ್ಮ ಸ್ವಾನುಭಾವದಿಂದ ಬರಲಿ. ಇನ್ನೊಬ್ರು ಯಾರೋ ಬರೆದ ಬುಕ್ಕ, ಇನ್ನೊಬ್ರು ಯಾರೋ ಹೇಳಿದ ಮಾತು ಬೇಡ, ನಿಮ್ಮೊಳಗಿಂದ ಬರಬೇಕು, ಒರಿಜಿನಲ್ ಮೀಸಲು ವಾಕ್ಯ. ನಿಮ್ಮೊಳಗೆ ಅನುಭವ ಆಗಿ ನಿಮ್ಲಿಂತ ಏನು ಬರ್ತದೋ ಅದು ಮೀಸಲು ವಾಕ್ಯ. ಇನ್ನೊಬ್ಬರು ಬರೆದ ಬುಕ್ ತಗೊಂಡು ನೀವು ಓದಿ ಹೇಳಿ ಕೇಳಿ ಏನು ಮಾಡಿದ್ರು ಅವೆಲ್ಲ ಎಂಜಲು ವಾಕ್ಯಗಳು. ಯಾರ್ದೋ ಎಂಜಲು ತಗೊಂಡು ನೀವು ಬಾಯಿ ಆಡ್ಸ್ಲಿಕ್ಕತ್ತೀರ ಅಷ್ಟೇ. ನಿಮ್ಮ ಮೀಸಲು ವಾಕ್ಯದ ಸಲುವಾಗಿ ನಾವು ಬಾಯಿ ತೆರ್ಕೊಂಡು ಕುಂತೀವಿ. ಶ್ರೀ ರೇಣುಕಾಚಾರ್ಯರ ಪ್ರಸಿದ್ಧ ಕ್ಷೇತ್ರಗಳು ಎಲ್ಲೆಲ್ಲಿ ಅದಾವಪ್ಪ ಅಂತ ಹೇಳ್ತಾರೆ. ಶ್ರೀಮದ್ ವೀರಶೈವ ಮಹಾಸಂಸ್ಥಾಪನಾಚಾರ್ಯರಾದ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಭಗವತ್ಪಾದರು ಪರಶಿವನ ಆಣತಿಯಂತೆ ಪ್ರತಿಯುಗದ ಆದಿಯಲ್ಲಿಯೂ ಮತ್ತು ಕೊಲ್ಲಿಪಾಕಿ ಕ್ಷೇತ್ರದ ಶ್ರೀ ಸೋಮನಾಥ ಲಿಂಗದಿಂದ ಉದ್ಭವಿಸಿ 700 ವರ್ಷ ಗೌಪ್ಯವಾಗಿ, 700 ವರ್ಷ ಬಹಿರಂಗವಾಗಿ ಇಡೀ ಭಾರತದಾದ್ಯಂತ ಸಂಚರಿಸಿ ಶಿವಾದ್ವೈತ ಸಿದ್ಧಾಂತವನ್ನು ಸಂಸ್ಥಾಪಿಸಿದರು.
ಅವರು 700 ವರ್ಷಗಳು ಗೌಪ್ಯವಾಗಿದ್ದ ಕಾಲದಲ್ಲಿ ತಪಸ್ಸನ್ನಾಚರಿಸಿದ ಪ್ರಸಿದ್ಧ ಪುಣ್ಯಕ್ಷೇತ್ರಗಳು. ಪಬ್ಲಿಕ್ನಾಗ ಬಂದೇ ಇಲ್ಲ ಅವರು, ಸುಮ್ಮ ಗೌಪ್ಯವಾಗಿ ತಂಪಾಡಿ ತಾವು ತಪಸ್ಸಾಚರಿಸ್ಯಾರ 700 ವರ್ಷ. ಆ ಪುಣ್ಯಕ್ಷೇತ್ರಗಳು ಯಾವ್ಯಾವಪ್ಪ ಅಂದ್ರೆ, ಕುಲ್ಯಪಾಕಿ ಕ್ಷೇತ್ರ. ಈ ಪವಿತ್ರ ಕ್ಷೇತ್ರವು ನಿಜಾಂ ರಾಜ್ಯದಲ್ಲಿದ್ದು ಹೈದರಾಬಾದಿನ ಸಮೀಪದಲ್ಲಿರುವ ಅಲೇರ್ ಸ್ಟೇಷನ್ನಿಂದ, ಅಲೇಕ್ ಅಂತದ, ಅದು ಅಲೇಕ್ ಅಲ್ಲದ, ಅಲೇರ್, ಅಲೇರ್ ಅಂತ ಮಾಡ್ಕೋಬೇಕು. ಅಲೇರ್ ಸ್ಟೇಷನ್ನಿಂದ 4 ಮೈಲಿ ದೂರದಲ್ಲಿದೆ. ಇದು ಈಗಿನ ಆಂಧ್ರ ತೆಲುಗು ದೇಶಕ್ಕೆ ಸೇರಿದೆ. ಇಲ್ಲಿ ಶ್ರೀ ರೇಣುಕಾಚಾರ್ಯರು ಆವಿರ್ಭವಿಸಿದ ಶ್ರೀ ಸೋಮನಾಥ ಜ್ಯೋತಿರ್ಲಿಂಗ ರಾರಾಜಿಸುತ್ತಿದೆ. ಈ ದೇವಾಲಯದಲ್ಲಿ ಶ್ರೀ ಆಚಾರ್ಯರ ಶಿಲಾವಿಗ್ರಹ ಕಂಗೊಳಿಸುತ್ತಿದೆ. ಅಲ್ಲದೆ ಈ ಕ್ಷೇತ್ರದಲ್ಲಿ ಅನೇಕ ದೇವಾಲಯಗಳು, 18 ಮಠಗಳು ಇವೆ. ಊರು ತುಂಬ ಮಠಗಳು ಎಲ್ಲ ಸುತ್ತಮುತ್ತ ಅದಾವ. ನಾವು ಹೋಗಿದ್ದೆವು, ನೋಡಿ ಬಂದಿದ್ದೆವು. ಏನು ಅಂತ ಪರಿ ಏನು ಜಾಗೃತ ಇಟ್ಟಿಲ್ಲ ಅವರು. ಅದು ಅಷ್ಟೇ. ಅಲ್ಲಿ ಒಂದು ಬಿಲ್ಡಿಂಗ್ ಕಟ್ಟ್ಯಾರ, ಒಂದು ಗುಡಿ ಅದ, ಒಬ್ಬ ಪೂಜಾರಿ ಅದ. ಹೋಗಿ ಬಂದವರಿಗೆ ಅಲ್ಲೇನು ವ್ಯವಸ್ಥೆ, ಒಂಥರ ಟೂರಿಸಮ್ ಬಂದವ್ರಿಗೆ ಏನು ಅನುಕೂಲಕರವಾದದ್ದು ಏನಿಲ್ಲ. ನಾವೇ ಒಯ್ದು ಮಾಡ್ಕೊಂಡು ನಾವೇ ಉಂಡು ನಾವೇ ಬರ್ಬೇಕು.
ಅಲ್ಲಿ 18 ಮಠ ಅಂತ
ಏನ್ರಿ?
ಅಲ್ಲಿ 18 ಜಾತಿ 18 ಮಠ ಅಂತ ಆಗಿತ್ತು
18 ಮಠ ಸುತ್ತಮುತ್ತ ಮಠಗಳು ಅದಾವ್ರಿ. ವಿಭೂತಿ ಮಠ, ರುದ್ರಾಕ್ಷಿ ಮಠ ಹೆಂಗ ಅದಾವಲ್ಲ ಶ್ರೀಶೈಲದಾಗ ಹಂಗ ಅಲ್ಲಿನೂ ಅದಾವ. 18 ಜಾತಿ ಮಂದಿಗೆ 18 ಮಠ ಕಟ್ಟಿಕೊಟ್ಟಾರ ಅವರು ಆ ಕಾಲದಾಗ. ಎಲ್ಲರಿಗೂ ಉದ್ಧಾರ ಮಾಡ್ಯಾರ ಅವ್ರು, ಜಾತ್ಯತೀತ ಗುರುಗಳವರು. ಶ್ರೀ ರಂಭಾಪುರಿ ಕ್ಷೇತ್ರ. ಈ ಕ್ಷೇತ್ರವು ಕರ್ನಾಟಕದ ಚಿಕ್ಕಮಗಳೂರು ಜಿಲ್ಲೆಯ ಬಾಳೆಹೊನ್ನೂರು ಗ್ರಾಮದಲ್ಲಿದೆ. ಈ ಪೀಠವು ಕಡೂರು ಸ್ಟೇಷನ್ನಿಗೆ 60 ಮೈಲಿ ದೂರದಲ್ಲಿದೆ. ಶ್ರೀ ಕ್ಷೇತ್ರದಲ್ಲಿ ರೇಣುಕಾಚಾರ್ಯರು ಸ್ಥಾಪಿಸಿದ ಧರ್ಮಪೀಠ ವೀರಸಿಂಹಾಸನ ರಾರಾಜಿಸುತ್ತಿದೆ. ಈ ಪೀಠದಲ್ಲಿ ವೀರಗೋತ್ರ ಪುರುಷನಾದ ಶ್ರೀ ವೀರೇಶನ, ಶ್ರೀ ಜಗದ್ಗುರು ರುದ್ರಮುನಿ ಶಿವಾಚಾರ್ಯರ ಮತ್ತು ಶ್ರೀ ರೇವಣಸಿದ್ಧರ ಆದಿಶಂಕರಾಚಾರ್ಯರಿಗೆ ಚಂದ್ರಮೌಳೀಶ್ವರ ಲಿಂಗವನ್ನು ಅನುಗ್ರಹಿಸುತ್ತಿರುವ ಸುಂದರವಾದ ಶಿಲಾವಿಗ್ರಹಗಳು ವಿರಾಜಿಸುತ್ತಿವೆ.
ಮೂರನೇದು ರೇಣುಕಗಿರಿ ಅಥವಾ ರೇವಣಗಿರಿ. ಇದು ಎಲ್ಲಿಯಪ್ಪ ಅಂದ್ರೆ ಈ ಕ್ಷೇತ್ರವು ಗುಲ್ಬರ್ಗ ಜಿಲ್ಲೆಯ ರಟ್ಟಗಲ್, ರೇವಣಸಿದ್ಧರ ಓದಿರಲ್ಲ ಮೂರನೇ ಭಾಗ, ಅದೇ ಇಲ್ಲಿ ರಟ್ಟಗಲ್ ಗ್ರಾಮಕ್ಕೆ 2 ಮೈಲಿ ದೂರದಲ್ಲಿದೆ. ಪರ್ವತದ ತುದಿಯಲ್ಲಿ ಶ್ರೀ ಆಚಾರ್ಯರ ವಿಶಾಲವಾದ ದೇವಾಲಯ ಕಂಗೊಳಿಸುತ್ತಿದೆ. ಇದು ಶ್ರೀ ಆಚಾರ್ಯರು ಪಾದವಿಟ್ಟ ಪವಿತ್ರ ಸ್ಥಳ. ನಾಲ್ಕನೇದು ರೇಣುಕ ರೇವಣಸಿದ್ಧರ ದೇವಾಲಯ. ಇದೆಲ್ಲಿ ಅಂದ್ರೆ ಸೊಲ್ಲಾಪುರದಾಗ ಅದ. ಸೊಲ್ಲಾಪುರ ನಗರದಲ್ಲಿ ಆಚಾರ್ಯರ ಹೆಸರಿನ ದೇವಾಲಯ ಅನಾದಿ ಕಾಲದಿಂದ ಪ್ರಖ್ಯಾತವಾಗಿದೆ. ಇದು ಅತ್ಯಂತ ಮಹಿಮಾನ್ವಿತ ಸ್ಥಳವಾಗಿದೆ. ಐದನೇದು, ಹಿಂದೆ ದಕ್ಷಿಣ ದೇಶವನ್ನು ಏಕಚಕ್ರಾಧಿಪತ್ಯದಿಂದ ಆಳುತ್ತಿದ್ದ ಪಲ್ಲವ ಮತ್ತು ಚೋಳ ಚಕ್ರವರ್ತಿಗಳಿಗೆ ರಾಜಧಾನಿಯಾಗಿದ್ದ ಕಂಚೀಪುರದ ಶ್ರೀ ಏಕಾಂಬರೇಶ್ವರ ಲಿಂಗದ ಮುಂಭಾಗವನ್ನು ಶ್ರೀ ರೇಣುಕಾಚಾರ್ಯರು ಸ್ಪರ್ಶಿಸಲು ಭೂಗರ್ಭದಿಂದ ಶ್ರೀಮುನಿ ರುದ್ರಮುನಿ ಶಿವಾಚಾರ್ಯರು ಅವತರಿಸಿದರು. ಈ ಕ್ಷೇತ್ರದಲ್ಲಿ ಆಚಾರ್ಯರ ಹೆಸರಿನ ದೇವಾಲಯವಿರುವುದೆಂದು ಪ್ರತೀತಿ. ಎಲ್ಲಿ? ಚೋಳ ಚಕ್ರವರ್ತಿ ಪಲ್ಲವ ಅಂದ್ರೆ ಇದು ತಮಿಳುನಾಡಿನಾಗ ಬರ್ತದೆ ಕಂಚಿಪುರ, ಏಕಾಂಬರೇಶ್ವರ ಲಿಂಗದ ಮುಂಭಾಗ. ಮುಂದೆ ಆರನೇದೇನು ರೇಣುಕ ತಲಾವ್. ಈ ಪವಿತ್ರ ಕ್ಷೇತ್ರವು ಹಿಮಾಲಯದಲ್ಲಿರುವ ಜಗದ್ಗುರು ಘಂಟಾಕರ್ಣ ಶಿವಾಚಾರ್ಯರ ಪೀಠಕ್ಕೆ 2 ಮೈಲಿ ದೂರ, ಅಂದ್ರೆ ಕೇದಾರ ಮಠ ಅದಲ್ಲ, ಕೇದಾರ ಪೀಠ, ಅದರಿಂದ 2 ಮೈಲಿ ದೂರ. ಈ ಮಹಾಚಾರ್ಯರ ಹೆಸರಿನಲ್ಲಿ ಪ್ರಸಿದ್ಧವಾದ ಶ್ರೀ ರೇಣುಕಾಚಾರ್ಯರು ಹಿಮಾಲಯಕ್ಕೆ ದಯಮಾಡಿಸಿದ್ದಾಗ ಈ ತೀರ್ಥದಲ್ಲಿ ಸ್ನಾನ ಮಾಡಿದ್ದರಿಂದ ರೇಣುಕ ತಾಲಾಬ್ ಅಂತ ಹೆಸರು ಬಂತು. ತಾಲಾಬ್ ಅಂದ್ರೆ ಕೆರೆ. ಅರುಣಾಚಲ ರೇಣುಕಾಚಾರ್ಯರ ದೇವಾಲಯ ಮದ್ರಾಸ್ ರಾಜ್ಯದ ನಾರ್ತ್ ಅರ್ಕಾಟ್ ಡಿ ತಿರುವಣ್ಣಾಮಲೈ ಅರುಣಾಚಲ ಕ್ಷೇತ್ರದಲ್ಲಿರುವ ಪರ್ವತದ ಮಧ್ಯಭಾಗದ ನಿರ್ಜನ ಪ್ರದೇಶದಲ್ಲಿ ಶ್ರೀ ರೇಣುಕಾಚಾರ್ಯರು ತಪಸ್ಸನ್ನು ಆಚರಿಸಿದ್ದರು. ಈ ಕ್ಷೇತ್ರದಲ್ಲಿ ಒಂದು ತೀರ್ಥವಿದ್ದು ಆಚಾರ್ಯರು ಆ ತೀರ್ಥದಲ್ಲಿ ಸ್ನಾನ ಮಾಡುತ್ತಿದ್ದರು. ಈ ವಿಷಯವು ಅಲ್ಲಿನ ಸ್ಥಳ ಪುರಾಣಗಳಲ್ಲಿ ಉಲ್ಲೇಖಿಸಲ್ಪಟ್ಟಿದೆ. ಮದ್ರಾಸ್ ಹತ್ರನೂ ಇದೆ. ವೃದ್ಧಾಚಲ ಕ್ಷೇತ್ರ, ವೃದ್ಧಾಚಲ ಇದು ಮದ್ರಾಸ್. ಮದ್ರಾಸ್ ವೃದ್ಧಾಚಲ ಕ್ಷೇತ್ರದಲ್ಲಿ ಶ್ರೀ ರೇಣುಕಾಚಾರ್ಯರ ದೇವಾಲಯವಿರುವುದು. ಈ ತಮಿಳು ದೇಶದ ಕ್ಷೇತ್ರದ ಶ್ರೀ ಆಚಾರ್ಯರು ತಪಸ್ಸನ್ನಾಚರಿಸಿದರೆಂದು ಅಲ್ಲಿನ ಸ್ಥಳ ಪುರಾಣಗಳಿಂದ ತಿಳಿದು ಬರುತ್ತದೆ. ಇದೇ ರೀತಿಯಾಗಿ ಶ್ರೀ ಆಚಾರ್ಯರು 700 ವರ್ಷಗಳ ಕಾಲ ಗೌಪ್ಯವಾಗಿ ತಪಸ್ಸನ್ನು ಆಚರಿಸುವುದು ವಿಶೇಷವಾಗಿ ತಮಿಳು ದ್ರಾವಿಡ ದೇಶದ ಅನೇಕ ಭಾಗಗಳಲ್ಲೆಂದು ಅಲ್ಲಿನ ಸ್ಥಳ ಪುರಾಣಗಳು ಹೇಳುತ್ತವೆ. ತಮಿಳುನಾಡಿನಾಗೆ ಜಾಸ್ತಿ ಆದರೆ ವೀರಶೈವ ಪದ್ಧತಿ. ಕರ್ನಾಟಕ, ತಮಿಳು, ಮಹಾರಾಷ್ಟ್ರ ದೇಶಗಳಲ್ಲಿ ಆಚಾರ್ಯರ ಅನೇಕ ದೇವಾಲಯಗಳು, ತೀರ್ಥಕ್ಷೇತ್ರಗಳು ಇರುವವೆಂದು ತಿಳಿದು ಬರುತ್ತದೆ. ಹೆಚ್ಚಿನ ಸಂಶೋಧನೆಗಳು ಇನ್ನೂ ಅಗತ್ಯವಾಗಿದೆ. ಕೇರಳ ಇಲ್ಲ, ಮಹಾರಾಷ್ಟ್ರದ, ತಮಿಳುನಾಡದ, ಕರ್ನಾಟಕದ, ಆಂಧ್ರ ಪ್ರದೇಶ, ಒಟ್ಟು 4 ಕಡೆ ಅದಾವ ನೋಡ್ರಿ ಅವರು. ಒಂಬತ್ತನೇದ್ದು, ಶ್ರೀ ಆಚಾರ್ಯರು ವಿಭೀಷಣನಿಗೆ ಅನುಗ್ರಹಿಸಲು ಲಂಕೆಗೆ ತೆರಳಿದಾಗ ಅಲ್ಲಿನ ಒಂದು ಪರ್ವತದ ತುದಿಯಲ್ಲಿ ಶ್ರೀ ಆಚಾರ್ಯರ ಪಾದವಿದ್ದು ಈಗಲೂ ಅದು ಪೂಜೆಗೊಳ್ಳುತ್ತಿದೆ. ಅನೇಕರು ಅದರ ದರ್ಶನ ಮಾಡಿ ಬರುತ್ತಾರೆ. ಲಂಕಾದೊಳಗ ಆಚಾರ್ಯರ ಪಾದವಿಟ್ಟದ್ದು ಒಂದು ಪಾದ ಅದ, ಅದನ್ನ ಈಗೆಲ್ಲರೂ ಪೂಜೆ ಮಾಡ್ತಾರ ಅಂತೇಳಿ. ಈ ರೀತಿ ರೇಣುಕಾಚಾರ್ಯರ ಚರಿತ್ರೆಯನ್ನ ಚೆನ್ನಾಗಿ ಓದಿ ತಿಳ್ಕೊಂಡಿರಿ. ತಿಳ್ಕೊಂಡು ಅದನ್ನ ಒಳಗ ಶ್ರವಣ ಮಾಡಿದ್ದು ಮನನ ನಿಧಿಧ್ಯಾಸನ ಮಾಡಿ ನಿಮ್ಮ ಒಂದು ಸ್ವಂತದ ಒಂದು ಅನುಭವ ಹೊರಗೆ ಬರಬೇಕು. ಅದನ್ನು ಮಾಡ್ಬೇಕು ನೀವು. ಸಾಗರದಷ್ಟು ಶಾಸ್ತ್ರ ಓದೋದಕ್ಕಿಂತ ಒಂದು ಹನಿ ಅನುಭವ ವ್ಯಕ್ತಪಡಿಸಿದ್ರೆ ನಿಮ್ಮದು ಸಾಧನೆ ಸಾರ್ಥಕ ಆಗ್ತದೆ. ಸುಮ್ಮ ಒಳಗೆ ಹಾಕೊಳ್ಳೋದೇ ಹಾಕೊಳ್ಳೋ, ಅದು ಕೇಳ್ತೀನಿ, ಇದು ಕೇಳ್ತೀನಿ, ಅಲ್ಲಿ ಕೇಳ್ತೀನಿ, ಇಲ್ಲಿ ಕೇಳ್ತೀನಿ, ಎಲ್ಲ ಕಡೆ ಕೇಳ್ತೀನಿ, ಎಲ್ಲ ಕಡೆ ಓದ್ತೀನಿ, ಯಾರ್ದೋ ಕೇಳ್ತೀನಿ, ಯಾರಿಗೋ ಹೇಳ್ತೀನಿ ಅಂತಂದ್ರೆ ಆಗಲ್ಲ. ನಿಮ್ಮ ಸ್ವಂತದ್ದು ಬೇಕು, ಓನ್ ಪ್ರೊಡಕ್ಷನ್, ಅದರ ಕಡೆ ಲಕ್ಷ್ಯ ಕೊಡ್ರಿ. ಓಕೆನಾ? ಓಂ ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಎಲ್ಲರಿಗೂ ಶರಣು ಶರಣ.
ಎಲ್ಲರಿಗೂ ಶರಣು ಶರಣ.
ಎಲ್ಲರಿಗೂ ಶರಣ ಶರಣಾರ್ಥಿ.